ಈ ಲೋಕದ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Kantara ಚಾಪ್ಟರ್ ಒನ್ ಸಿನಿಮಾ ಯಾರೆಲ್ಲ ನೋಡಿದ್ದೀರಾ? ಈ ಸಿನಿಮಾದ ಕ್ರೇಜ್ ಎಷ್ಟಿದೆ ಅಂದರೆ ಎಲ್ಲರೂ ತಮ್ಮ ಮೈ ಮೇಲೆ ದೈವ ಬಂದಿದೆ ಅನ್ನೋ ಥರ ಥಿಯೇಟರ್ನಲ್ಲಿ ಕಿರ್ಚಾಡ್ತಿದ್ದಾರೆ. ಹಾಗಿದ್ರೆ ದೈವ ಅಥವಾ ದೈವಾರಾಧನೆ ಅಂದರೆ ಏನು? ಇದು ಭೂತನ ಅಥವಾ ದೈವನ? ವೀಕ್ಷಕರೇ, ಇದು ಕೇವಲ ಕಥೆ ಅಲ್ಲ, ಇದು ಒಂದು ಧರ್ಮದ ಜನರು ನಂಬುವ ನಂಬುತ್ತಿರುವ ನಂಬಿಕೆ. ಕರಾವಳಿಯ ಪವಿತ್ರ ನೆಲದೊಳಗೆ ಶತಮಾನಗಳಿಂದ ನಡೀತಿರೋ ಒಂದು ಆಧ್ಯಾತ್ಮಿಕ ನೃತ್ಯನೇ ದೈವಾರಾಧನೆ. Kantara ಸಿನಿಮಾ ಕೇವಲ ಒಂದು ಕಥೆ ಅಲ್ಲ, ಅದು ಈ ದೈವಾರಾಧನೆಯ ನಿಜವಾದ ಆತ್ಮ. ಕರಾವಳಿಯ ತುಳುನಾಡಿನ ಅರಣ್ಯ, ಬೆಟ್ಟ, ಸಮುದ್ರಗಳ ನಡುವೆ ನಡೆಯುವ ಒಂದು ಅದ್ಭುತ ಆಚರಣೆಯೇ ಈ ದೈವಾರಾಧನೆ. ಆದರೆ ಈ ದೇವರು ವಿಗ್ರಹದ ರೂಪದಲ್ಲಿ ಅಲ್ಲ, ದೇವರು ಮನುಷ್ಯ ರೂಪ ತಾಳಿ ಭೂಮಿಯ ಮೇಲೆ ನಾಟ್ಯ ಮಾಡುವುದು. ಇದು ಸಾವಿರಾರು ವರ್ಷಗಳ ಹಿಂದಿನಿಂದ ಆರಂಭವಾದ ಪರಂಪರೆ. ಪ್ರತಿ ವರ್ಷ ಗ್ರಾಮದಲ್ಲಿ ದೈವಕೋಲ ಅಥವಾ ನೇಮ ನಡೆಯುತ್ತದೆ. ಅದಕ್ಕೆ ಒಂದು ಪಾತ್ರ ಅಂದರೆ ದೈವ ತಾಳುವ ವ್ಯಕ್ತಿ ತಯಾರಾಗಿ ತಪಸ್ಸು ಮಾಡಿ ಉಪವಾಸ ಮಾಡಿ ಶುದ್ಧ ಮನಸ್ಸಿನಿಂದ ದೇವರನ್ನು ತನ್ನೊಳಗಡೆ ಕರೆಯುತ್ತಾನೆ. ಈ ವೇಳೆ ಗ್ರಾಮದ ಜನರು ಡೊಳ್ಳು ಬಾರಿಸುತ್ತಾ ದೈವಕ್ಕೆ ಬೆಂಕಿ ಬೆಳಗುತ್ತಾರೆ. ಇದೇ ವೇಳೆಗೆ ದೈವ ಕುಣಿತ ಶುರುವಾಗುತ್ತದೆ. ಆ ಕ್ಷಣದಲ್ಲಿ ಆ ವ್ಯಕ್ತಿಯೊಳಗೆ ದೇವರ ಶಕ್ತಿ ಬರುತ್ತದೆ. ಅವರ ಕಣ್ಣು, ಧ್ವನಿ, ನೃತ್ಯ ಎಲ್ಲವೂ ದೇವರ ಶಕ್ತಿಯ ಪ್ರತ್ಯಕ್ಷ ರೂಪ. ಜನರು ದೈವದ ಮೊರೆ ಹೋಗಿ ತಮ್ಮ ಗೊಂದಲಗಳ ಬಗ್ಗೆ ಪ್ರಶ್ನೆ ಕೇಳುತ್ತಾರೆ. ಆಗ ದೈವ ಮಾತನಾಡಿ ಅವರ ಪ್ರಶ್ನೆಗೆ ಉತ್ತರಿಸುತ್ತದೆ. ಇನ್ನು ಈ ದೈವಾರಾಧನೆ ಅನ್ನೋದು ಹುಟ್ಟಿದ್ದು ಹೇಗೆ ಅಂತ ನೋಡೋದಾದರೆ, ದಕ್ಷಿಣ karnataka ದ ತುಳುನಾಡು ಅಂದರೆ ಉಡುಪಿ, ಮಂಗಳೂರು, ಕಾಸರಗೋಡು ಭಾಗ. ಇಲ್ಲಿ ಜನರು ಪ್ರತಿ ಕಾಡಿಗೂ, ಪ್ರತಿ ತೋಟಕ್ಕೂ, ಪ್ರತಿ ಮನೆಗೂ ಒಬ್ಬ ದೇವರ ಶಕ್ತಿ ಇರುತ್ತೆ ಎಂದು ನಂಬ್ತಾರೆ. ಆ ಶಕ್ತಿ ದೈವ ಕೆಲವೊಮ್ಮೆ ಪ್ರಾಣಿ ರೂಪದಲ್ಲಿ, ಕೆಲವೊಮ್ಮೆ ಮನುಷ್ಯ ರೂಪದಲ್ಲಿ ಇರುತ್ತದೆ. ಇದು ಈಗ ಮಾತ್ರ ಅಲ್ಲ, ವೇದ ಕಾಲದ ಹಿಂದಿನ ಪದ್ಧತಿ. ದೇವರನ್ನು ವಿಗ್ರಹದಲ್ಲಿ ಕಟ್ಟಿ ಹಾಕದೆ ಪ್ರಕೃತಿಯಲ್ಲೇ ದೇವರನ್ನು ಕಂಡುಕೊಳ್ಳುತ್ತಿದ್ದರು. ಮಳೆ ಬಂದರೆ ಅದು ದೈವದ ಆಶೀರ್ವಾದ, ಬೆಳೆನೇ ಬರದೇ ಇದ್ರೆ ಅದು ದೈವದ ರೋಷ. ಇಂಥ ನಂಬಿಕೆಯಿಂದಲೇ ದೈವಾರಾಧನೆ ಹುಟ್ಟಿದ್ದು. ವೀಕ್ಷಕರೇ, ದೈವಾರಾಧನೆ ಕೇವಲ ಭಕ್ತಿಯಲ್ಲ, ಇದು ಜನರ ನ್ಯಾಯದ ಕಾವಲುಗಾರ. ಯಾರಿಗಾದರೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅವರು ದೈವದ ಮುಂದೆ ಮೊರೆ ಹೋಗ್ತಾರೆ. ದೈವದ ಮಾತೇ ಅಂತಿಮ ತೀರ್ಪು. ಈ ದೇವರ ಮಾತು ಸರ್ಕಾರಕ್ಕೂ ಕಾನೂನಿಗೂ ಮೀರಿದ ನಂಬಿಕೆ. ಈ ಪದ್ಧತಿ ಜನರ ಬದುಕಿನಲ್ಲಿ ಸಂಸ್ಕೃತಿಯ ಬೇರಿನಂತಿದೆ. ಇನ್ನು ದೈವ ನಿಜನ, ವ್ಯಕ್ತಿಯ ಮೇಲೆ ನಿಜವಾಗಿ ದೈವ ಬರುತ್ತಾ ಅಂತ ಹಲವಾರು ಜನರಲ್ಲಿ ಗೊಂದಲವಿದೆ. ಇದಕ್ಕೆ ವಿಜ್ಞಾನದಲ್ಲಿ ಟ್ರಾನ್ಸ್ ಸ್ಥಿತಿ ಅಂತ ಕರೀತಾರೆ. ಅಂದ್ರೆ ಮನಸ್ಸಿನ ಒಂದು ಪ್ರಬಲ ಅವಸ್ಥೆ ಎಂದು ಹೇಳುತ್ತೆ. ಆದರೆ ನಂಬಿಕೆ ಅದು ದೇವರ ಪ್ರತ್ಯಕ್ಷ ರೂಪ ಅಂತ ಹೇಳ್ತದೆ.
ಅಂದರೆ ಈ ಎರಡೂ ಸತ್ಯವೇ ಆಗಿದೆ. ನಮ್ಮ ನಮ್ಮ ನಂಬಿಕೆಯಿಂದ ಮಾತ್ರ ಇದರ ಅನುಭವ ಆಗುತ್ತೆ. ಪಂಜುರ್ಲಿ, ಗುಲಿಗ, ಕೋಡಿ ಇವರೆಲ್ಲರೂ ಜನರ ಮನಸ್ಸಿನಲ್ಲಿ ಜೀವಂತ ದೇವರು. ಕರಾವಳಿಯ ಜನರು ಪ್ರತಿ ವರ್ಷ ದೈವಕ್ಕೆ ಹೋಮ, ಕುಣಿತ, ಕೋಲಾಟ ಸೇವೆ ಮಾಡ್ತಾರೆ. ಅದರಲ್ಲಿ ಕಾಣೋದು ಆತ್ಮೀಯ ಶಕ್ತಿ ಹಾಗೂ ಭಕ್ತಿ. ವೀಕ್ಷಕರೇ, kantara ಸಿನಿಮಾದ ನಂತರ ಇಡೀ ಭಾರತ ಈ ಪದ್ಧತಿಯನ್ನು ಅರಿತುಕೊಂಡಿದೆ. ಮೊದಲು ಇದು ಕೇವಲ ಕರಾವಳಿಯ ಕತೆ ಅಂತ ಹೇಳಲಾಗ್ತಿತ್ತು. ಆದರೆ ಇಂದು ಇದು ಇಡೀ ವಿಶ್ವದ ಗಮನ ಸೆಳೆದ ಸಂಸ್ಕೃತಿಯಾಗಿದೆ. ದೈವಾರಾಧನೆ ಇದು ಕೇವಲ ದೈವರ ನೃತ್ಯ ಅಲ್ಲ ವೀಕ್ಷಕರೇ, ಇದು ನಂಬಿಕೆಯ ನೃತ್ಯ. ಅದು ಮಾನವ ಮತ್ತು ದೇವರ ನಡುವೆ ಇರುವ ಪವಿತ್ರ ಸಂಪರ್ಕ. ನಮ್ಮ rishabshetty ನಿರ್ದೇಶನದ kantara ಸಿನಿಮಾ ಅದನ್ನು ಪರದೆ ಮೇಲೆ ತುಂಬ ಅಚ್ಚುಕಟ್ಟಾಗಿ ತೋರಿಸಿದೆ. ವೀಕ್ಷಕರೇ, ಅಂತಿಮವಾಗಿ ಹೇಳೋದೇನೆಂದರೆ ದೈವಾರಾಧನೆ ನಮ್ಮ ಧ್ವನಿಯ ರೂಪ. ಈ ಥರದ ಮತ್ತಷ್ಟು ಕಥೆಗಳಿಗೆ ನೋಡ್ತಾ ಇರಿ ಈ ಲೋಕದ ಕಥೆಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ.